ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ಸ್ವಲ್ಪ ಸ್ಯಾರಿ ಕಲೆಕ್ಷನನ್ನು ತೋರಿಸೋಣ ಅಂದ್ಬಿಟ್ಟು ವಿಡಿಯೋನ ಮಾಡ್ತಾಯಿದ್ದೀನಿ. ಬನ್ನಿ, ಇವಾಗ ಸ್ವಲ್ಪ ಕಲೆಕ್ಷನ್, ಸ್ವಲ್ಪನೇ ಕಲೆಕ್ಷನ್ ಇರೋದು. ಒಂದೊಂದು ಪೀಸು, ಎರಡು ಪೀಸ್ ಇದೆ, ಒಂದರಲ್ಲಿ ನಾಲ್ಕು ನಾಲ್ಕು ಇದ್ದಾವೆ. ಬನ್ನಿ, ಇವಾಗ ಅದರಲ್ಲಿ ಸ್ವಲ್ಪ ತೋರಿಸ್ತೀನಿ ಯಾವ್ಯಾವ ರೀತಿ ಇದೆ ಸ್ಯಾರಿ ಅನ್ನೋದು. ಬನ್ನಿ, ಇವಾಗ ನೋಡೋಣ ಬನ್ನಿ. ಇವಾಗ ಯಾವೆಲ್ಲ ಸಿಂಗಲ್ ಸ್ಯಾರಿ ಇದೋ ಇವಾಗ ನಾನು ಅದನ್ನು ತೋರಿಸ್ತೀನಿ. ಬೇಕಾದವ್ರ ಮೇಲೆ ಕಾಣ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ ಆರ್ಡರ್ನ ಬುಕ್ಕಿಂಗ್ ಮಾಡ್ಕೊಬೋದು ನೀವು. ನೋಡ್ಬೋದು, ಇದು ಸ್ಯಾರಿ ಫುಲ್ ಪ್ಲೈನ್ ಸ್ಯಾರಿ ಬರುತ್ತೆ. ಮತ್ತು ಇದಕ್ಕೆ ವೈಟ್ ಬ್ಲೌಸ್ನ ಕೊಟ್ಟಿದ್ದಾರೆ. ವೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಇವೆಲ್ಲ. ಇದರಲ್ಲಿ ಮೂರು ಕಲರ್ ಮಾತ್ರನೇ ಇರೋದು. ಬೇಗ ಬೇಗನೆ ಬುಕ್ಕಿಂಗ್ನ ಮಾಡ್ಕೊಬೋದು. ನೋಡ್ಬೋದು, white blouse. ಇದು ಸ್ಯಾರಿ ಫುಲ್ಲು ಪ್ಲೈನ್ ಆಗಿ ಬರುತ್ತೆ. ಮತ್ತು ಇದಕ್ಕೆ ಕುಚ್ಚು ಅನ್ನೋದು ಬೇಬಿ ಕುಚ್ಚನ್ನ ಕೊಟ್ಟಿದ್ದಾರೆ. ಇದರಲ್ಲಿ ಮೂರೇ ಪೀಸ್ ಇರೋದು. ಮತ್ತೊಂದು ಡಿಸೈನ್, ಅದು ಮತ್ತೊಂದು ಬೇರೆ ಪ್ಯಾಟ್ರನ್ನಲ್ಲಿ ಇದು ವರ್ಕ್ ಬ್ಲೌಸ್ ಬರುತ್ತೆ. ಇದು ಸ್ಯಾರಿ ಫುಲ್ ಡಿಸೈನ್ ಕೊಟ್ಟಿದ್ದಾರೆ. ನೋಡ್ಬೋದು, ತುಂಬಾನೇ ಚೆನ್ನಾಗಿದೆ. ಇದು ಕೂಡ ಅಷ್ಟೇ. ಫಸ್ಟು ಇದು ಪ್ರೈಸ್ ಬಂದ್ಬಿಟ್ಟು 750, ಫ್ರೀ ಶಿಪ್ಪಿಂಗ್ನ ಕೊಡ್ತಾ ಇದ್ದೀನಿ. ಮತ್ತು ಇದು ಪ್ರೈಸು ಅಷ್ಟೇ, 750 ಆಗುತ್ತೆ ಅದು ಫ್ರೀ ಶಿಪ್ಪಿಂಗು. ನೋಡ್ಬೋದು, ಕಲರ್ ಕೂಡ ಪಿಂಕ್ ಕಲರ್ ಇದು. ಸುಮ್ಮನೆ ರುಚಿನಿ. ಪಿಂಕ್ ಕಲರು ತುಂಬಾ ಚೆನ್ನಾಗಿದ್ದಾವೆ. ಇದರಲ್ಲೂ ಕೂಡ ಮೂರೇ ಕಲರೇ ಇರೋದು. ಸುಮ್ಮನೆ ಇರೋ. ನೋಡ್ಬೋದು, ಇದು ಅಷ್ಟೇ ತುಂಬಾ ಚೆನ್ನಾಗಿದ್ದಾವೆ. ಮತ್ತು ಇದರಲ್ಲಿ ಒಂದು ಮಾತ್ರನೇ ಸಿಂಗಲ್ ಪೀಸು ಸ್ಯಾರಿ ಇರೋದು. ಜಸ್ಟ್ ಇದು ಪ್ರೈಸ್ ಬಂದ್ಬಿಟ್ಟು 850 ಆಗುತ್ತೆ. ಫ್ರೀ ಶಿಪ್ಪಿಂಗ್ನ ಕೊಡ್ತಾ ಇದ್ದೀನಿ. ಬೇಗ ಬೇಗನೆ ಬುಕ್ಕಿಂಗ್ನ ಮಾಡ್ಕೊಂಡವ್ರಿಗೆ ಮಾತ್ರ. ಸ್ಯಾರಿ ತುಂಬಾ ಚೆನ್ನಾಗಿದೆ. ಮತ್ತು ಅದರಲ್ಲಿ ಅದೊಂದೇ ಪೀಸ್ ಇರೋದು. ಮತ್ತು ಇದೊಂದು ಬಂದ್ಬಿಟ್ಟು ಇದೆಲ್ಲ ಹೊಸ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಇದು ಕೂಡ ಒಂದೇ ಪೀಸ್ ಇರೋದು. ಇದು ಕೂಡ ಖಾಲಿಯಾಗಿದ್ದಾವೆ.
ಬ್ಲೌಸ್ ಪೀಸ್ನ ನೋಡ್ಬೋದು ನೀವು, ತುಂಬಾ ವರ್ಕ್ ಗ್ರ್ಯಾಂಡಾಗಿ ವರ್ಕ್ ಕೊಟ್ಟಿದ್ದಾರೆ. ಮತ್ತು ಸ್ಯಾರಿ ಫುಲ್ ನೋಡ್ಬೋದು, ಇದು ಸ್ಯಾರಿ ಫುಲ್ ಪ್ಲೈನಾಗಿ ಬರುತ್ತೆ. ಮತ್ತು ಇದಕ್ಕೂ ಕೂಡ ಕುಚ್ಚು ಅನ್ನೋದು ಕೊಟ್ಟಿದ್ದಾರೆ. ಇದ್ರ ಪ್ರೈಸ್ ಬಂದ್ಬಿಟ್ಟು 900 ಆಗುತ್ತೆ. ಫ್ರೀ ಶಿಪ್ಪಿಂಗ್ನ ಕೊಡ್ತಾ ಇದ್ದೀನಿ. ಬೇಗನೆ ಬುಕ್ಕಿಂಗ್ನ ಮಾಡ್ಕೊಂಡವ್ರಿಗೆ ಮಾತ್ರ ಇರುತ್ತೆ. ನೀವು ಇದೆಲ್ಲ ಕಲೆಕ್ಷನ್ ನೋಡಿದಿರಲ್ಲ, ಇವತ್ತಿನ ಕಲೆಕ್ಷನ್ ಇಷ್ಟೇ ಫ್ರೆಂಡ್ಸ್. ಇನ್ನೊಂದು ದಿನ ಇನ್ನೊಂದು ಸ್ವಲ್ಪ ಕಲೆಕ್ಷನ್ ಮಾಡ್ತೀನಿ. ಇದು ಒಂದೊಂದು ಒಂದೊಂದು ಎರಡೆರಡು ಪೀಸ್ ಉಳ್ಕೊಂಡು ಮಾತ್ರ ವೀಡಿಯೋನ ಮಾಡ್ಕೊಂಡಿದ್ದೀನಿ. ಮನೆ ಹತ್ರನೇ ಸ್ವಲ್ಪ ಖಾಲಿಯಾಗಿದ್ವು. ಅದಾದಮೇಲೆ ನಾನು ಒಂದು ಸ್ವಲ್ಪ ಯೂಟ್ಯೂಬ್ಗೆ ಹಾಕೋಣ ಅಂದ್ಬಿಟ್ಟು ವೀಡಿಯೋನ ಮಾಡಿದ್ದೀನಿ. Thank you for watching. ಇದೇ ರೀತಿ ನಮ್ಮ ಚಾನಲ್ನ ನೋಡ್ತಾ ಇರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. Thank you.
Thank you.
ಹಾಗೆ ಮಾಡು.
I.
Thank you ಒಂದು.
Thank you.
ನಾ ಹೇಳು ಕ್ಲೀನಾಗಿ. ನಮ್ಮ ಚಾನಲ್ನ
ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Thank you.
Thank you.
Bye.
Bye. ಕಲ್.
ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಯಾಕೆಂದರೆ ನಾನು ಕೂಡ ಹೊಸ್ದಾಗಿ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ದೀನಿ. ಬಟ್ ಜಾಸ್ತಿ ದಿನ ಆದಮೇಲೆ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೆ. ಬಟ್ ವೀಡಿಯೋನ ನಾನು ಯಾವೂ ಕೂಡ ಹಾಕ್ತಾ ಇರಲಿಲ್ಲ. ಒಂದ್ಸಲಿ ವೀಡಿಯೋನ ಮಾಡಬೇಕು ಅನಿಸ್ತಾ ಇತ್ತು, ಒಂದ್ಸಲಿ ಮಾಡಬಾರ್ದು ಅನಿಸ್ತಿತ್ತು. ಇವಾಗೆ ಸ್ವಲ್ಪ ನಿರ್ಧಾರ ಮಾಡ್ಕೊಂಬಿಟ್ಟಿದ್ದೀನಿ, ವೀಡಿಯೋನ ಮಾಡೋಣ. ನಮ್ಮ ಇದರಲ್ಲೂ ಕೂಡ ಯಾರೂ ಕೂಡ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿಲ್ಲ. ನಾನು ಆದರೂ ಒಂದು ಯೂಟ್ಯೂಬ್ ಚಾನಲ್ ಮಾಡಿ ಏನಾದರೂ ಅಚೀವ್ ಮಾಡೋಣ ಅಂದ್ಕೊಂಡು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ಕೊಂಡಿದ್ದೀನಿ. ಅದಕ್ಕೋಸ್ಕರ ನಾನು ಕೂಡ ಇವಾಗ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ವೀಡಿಯೋ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಪ್ಲೀಸ್ ನಿಮ್ಮೆಲ್ಲರ ಸಪೋರ್ಟ್ ಇದ್ದರೆ ನಾನು ಕೂಡ ಏನಾದರೂ ಒಂದು ಸ್ವಲ್ಪ ಸಾಧಿಸ್ತೀನಿ ಅಂತ ಅಂದ್ಕೊತಾ ಇದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.